ನಮಸ್ತೆ ಎಲ್ಲರಿಗೂ. ನಾನಿಲ್ಲಿ soya chunks ಇದು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಇದನ್ನು ಒಂದು 10 ನಿಮಿಷ ಬಿಸಿನೀರಲ್ಲಿ ಇಟ್ಟು ಆಮೇಲೆ ಹಿಂಡಿ ತೆಗೆದು ಪುನಃ ತಣ್ಣೀರಲ್ಲಿ ನಾನು ಹಾಕಿಟ್ಟಿದ್ದೇನೆ. ತಣ್ಣೀರಲ್ಲಿ ಹಾಕಿದ ತಕ್ಷಣ ಇದು ಸ್ವಲ್ಪ ತಣ್ಣಗಾಗ್ತದಲ್ವ, ಆಗ ಇದನ್ನು ಹಿಂಡಿ ತೆಗಿಬೇಕು. ತುಂಬ ಒಳ್ಳೆಯದಾಗ್ತದೆ ಇದು ಫ್ರೈ. ಅಂದರೆ ಸೈಡ್ ಡಿಶ್ ಆಗಿ ಸಹ ತೊಗೊಳ್ಬೋದು. ಅಂದರೆ ನಾನ್ ವೆಜ್ ತಿನ್ನದೇ ಇದ್ದವರಿಗೆ ತುಂಬ ಒಳ್ಳೆಯದಿದು. ಇದರಲ್ಲಿ ಬೆನಿಫಿಟ್ ತುಂಬ ಉಂಟು. ಹಾಗಾಗಿ ಯಾರು ಸಹ ತಿನ್ಬೋದು ಇದನ್ನು. ನೋಡಿ, ಈ ಥರ ಗಟ್ಟಿಯಾಗಿ ಹಿಂಡ್ಕೊಳ್ಬೇಕು, ಸ್ವಲ್ಪ ಸಹ ನೀರಿನ ಅಂಶ ಇರಬಾರ್ದು. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆಯೇ ಬಿಗ್ನರ್ಸಿಗಾಗಲಿ ಅಥವಾ ಬ್ಯಾಚುಲರ್ಸಿಗೆ ತುಂಬ ಒಳ್ಳೆಯದೊಂದು ರೆಸಿಪಿ ಇದು. ಈಗ ಇದೆಲ್ಲ ಹಿಂಡಾಯಿತು, ಈ ನೀರನ್ನು ಬಿಸಾಡ್ತೇನೆ. ಖಂಡಿತ ಒಮ್ಮೆ ಟ್ರೈ ಮಾಡಿ. ಯಾಕಂತೇಳಿದರೆ ಖಾಲಿ ದಾಲ್ ಅಥವಾ ಪುಲಾವಿಗೆ ಅದಕ್ಕೆಲ್ಲ ಇದನ್ನು ನೀವು ಮಾಡ್ಕೊಳ್ಬೋದು ಈಸಿಯಾಗಿ. ಈಗ ನಾನು ಆ ಬೌಲಲ್ಲಿ ಇದೆಲ್ಲ ಹಾಕ್ಕೊಳ್ತೇನೆ. ಸ್ವಲ್ಪ ಮಸಾಲ ಪೌಡರೆಲ್ಲ ನೋಡಿ, ಟರ್ಮರಿಕ್ ಪೌಡ್ರ್ ಹಾಕ್ಕೊಂಡೆ, ಸ್ವಲ್ಪ ಹಾಕ್ಕೊಳ್ಳಿ. ಅಂದರೆ 100 ಗ್ರಾಮ್ ನಾನು ಸೋಯಾಬೀನ್ ತೊಗೊಂಡಿದ್ದು. ಒಂದು 10 ನಿಮಿಷ ಬಿಸಿನೀರಲ್ಲಿ ಇಟ್ಟು ನಂತರ ಪುನಃ ತೆಗೆದು ತಣ್ಣೀರಲ್ಲಿ ಹಾಕಿ ಕರೆಕ್ಟಾಗಿ ಹಿಂಡಿ ತೆಗೀರಿ. ಅದರಲ್ಲಿ ಸ್ವಲ್ಪ ಸಹ ನೀರಿನ ಅಂಶ ಇರಬಾರ್ದು. ಖಾರಕ್ಕೆ ನೋಡಿಕೊಂಡು ನೀವು ರೆಡ್ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು 3/4 ಟೀ ಸ್ಪೂನಷ್ಟು ಹಾಕಿದ್ದೇನೆ, ತುಂಬ ಖಾರ ಮಾಡಲಿಕ್ಕೆ ಹೋಗಲಿಲ್ಲ. ತೋರಿಸಿದ್ನಲ್ಲ ನಿಮಗೀಗ ನಾನು ಸ್ಪೂನು, ಅದರಲ್ಲಿ ನಾನು ಮೆಜರ್ಮೆಂಟ್ ಮಾಡೋದು ಯಾವಾಗಲೂ ಸಹ. ದೊಡ್ಡದಂತ ಹೇಳಿದರೆ ಇನ್ನೂ ಸ್ವಲ್ಪ ದೊಡ್ಡದುಂಟು, ಒಂದರಲ್ಲಿ ಒಂದು ಅಂದರೆ ಈ ಚಮಚದಲ್ಲಿ 2 ಹಾಕ್ಬೋದು ನಾನು, ಅಷ್ಟು ದೊಡ್ಡ ಚಮಚ ಸಹ ಇನ್ನೊಂದುಂಟು. ಹಾಗೆಯೇ ಇದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡ್ರು ಹಾಕ್ಕೊಂಡಿದ್ದೇನೆ, ಸ್ವಲ್ಪ ಧನಿಯಾ ಪೌಡರು. ನೀವು ಅಂದರೆ ಕ್ವಾಂಟಿಟಿ ನೋಡಿಕೊಂಡು ನೀವು ಸ್ವಲ್ಪ ಸ್ವಲ್ಪ ಇದನ್ನು ಆ್ಯಡ್ ಮಾಡ್ಕೊಳ್ಳಿ ಸ್ಪೈಸಸ್ ಎಲ್ಲ. ಹಾಗೆಯೇ ಸ್ವಲ್ಪ ಗರಂ ಮಸಾಲ ಪೌಡ್ರ್ ಹಾಕ್ಕೊಂಡೆ. ಹಾಗೆಯೇ ನಿಮಗೆ ಸ್ವಲ್ಪ ಕಲ್ಲರ್ ಬೇಕಂತೇಳಿದರೆ ಇದನ್ನು ಹಾಕ್ಕೊಳ್ಬೋದು ನೀವು, ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರು. ನೋಡಿ, ನಾನಿಲ್ಲಿ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರ್ ಸ್ವಲ್ಪ ಹಾಕ್ಕೊಂಡೆ, ಅಂದರೆ ಕಲ್ಲರಿಗೋಸ್ಕರ. ಇದಕ್ಕೆ ನೀವು ಸ್ವಲ್ಪ ಕಾರ್ನ್ಫ್ಲೋರು ಅದೆಲ್ಲ ಹಾಕ್ಕೊಳ್ಬೋದು. ಈಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಂಡೆ ನಾನು. ಹಾಗೆಯೇ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಳ್ತಾ ಇದ್ದೇನೆ, ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಳ್ಳಿ, ಇದ್ದರೆ ಹಾಕ್ಕೊಳ್ಳಿ, ಆಪ್ಷನಲ್. ಚಿಲ್ಲಿ ಫ್ಲೇಕ್ಸ್ ನೀವು ಹಾಕ್ಕೊಳ್ಳೋದಿದ್ರೆ ರೆಡ್ ಚಿಲ್ಲಿ ಪೌಡರ್ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ, ಅಂದರೆ ತುಂಬ ಸ್ಪೈಸಿ ಆದರೆ ಸಹ ತಿನ್ನಲಿಕ್ಕೆ ಆಗೋದಿಲ್ಲಲ್ಲ. ನೀವು ಇದನ್ನು ಡೀಪ್ ಫ್ರೈ ಸಹ ಮಾಡ್ಬೋದು, ಇಲ್ಲ ತವಾ ಫ್ರೈ ಸಹ ಮಾಡ್ಬೋದು. ನಾನಿಲ್ಲಿ ತವಾ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಪ್ಲೀಸ್ ವಿಡಿಯೋ ನೋಡ್ತಾ ಇರುವಾಗಲೇ ಲೈಕ್ ಬಟನ್ ಪ್ರೆಸ್ ಮಾಡಿ. ಮತ್ತು ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಕಮೆಂಟ್ ಮಾಡಿ ಹೇಳಿ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ ಫ್ರೆಂಡ್ಸಿಗೆ, ರಿಲೇಟಿವ್ಸಿಗೆಲ್ಲ. ಆಮೇಲೆ ಇದು ಸಂಜೆ ಟೀ ಟೈಮಿಗೆ ಸಹ ಮಾಡ್ಕೊಳ್ಬೋದು. ಉಪ್ಪು ಸಹ ಹಾಕ್ಕೊಂಡಿದ್ದು ನೋಡಿ, ಸ್ವಲ್ಪ ನೀರು ಹಾಕ್ಕೊಳ್ತೇನೆ. ನಿಮಗೆ ಬೇಕಂತ ಹೇಳಿದರೆ ಸ್ವಲ್ಪ ನಿಂಬೆಹಣ್ಣಿನ ರಸ ಸಹ ಹಾಕ್ಕೊಳ್ಬೋದು. ನಾನು ಅದೆಲ್ಲ ಹಾಕೋದಿಲ್ಲ ನೋಡಿ, ನಾನು ಇಷ್ಟೇ ಸಿಂಪಲಲ್ಲಿ ಮಾಡೋದು. ನೀವು ಬೇಕಂತೇಳಿ ಸ್ವಲ್ಪ ಅಕ್ಕಿ ಹಿಟ್ಟು, ಕಾರ್ನ್ಫ್ಲೋರ್ ಸಹ ಹಾಕ್ಕೊಳ್ಬೋದು. ಅಂದರೆ ಡೀಪ್ ಫ್ರೈ ಎಲ್ಲ ಮಾಡೋದಿದ್ರೆ ನೀವು ಹಾಗೆಯೇ ಮಾಡ್ಕೊಳ್ಳಿ. ಡೀಪ್ ಫ್ರೈಗಿಂತ ತವಾ ಫ್ರೈ ಮಾಡಿದ್ರೇ ಬೆಸ್ಟ್ ಅಂತ ನಾನು ಹೇಳ್ತೇನೆ. ಯಾಕಂತೇಳಿದರೆ ಆಯಿಲಿ ಫುಡ್ ತಿನ್ನೋದಕ್ಕಿಂತ ಈ ಥರ ಸ್ವಲ್ಪ ಸಿಂಪಲಾಗಿ ಮಾಡಿ ತಿನ್ನೋದು ಒಳ್ಳೆಯದಂತೇಳಿ.
ನೀವು ಇದೇ ಥರ ಮಸಾಲೆ ಎಲ್ಲ ಹಚ್ಚಿ, ನಾನೀಗ ಫ್ರೈ ಮಾಡ್ತೇನೆ ಅಲ್ಲ, ಅದೇ ಥರ ಫ್ರೈ ಮಾಡಿ ಪುಲಾವ್ ಮಾಡಿದ ನಂತರ ಪುಲಾವಿಗೆ ನೀವು ಇದನ್ನು ಮಿಕ್ಸ್ ಮಾಡ್ಕೊಳ್ಬೋದು. ವೆಜ್ ತಿನ್ನುವಾಗೆಲ್ಲ ನೋಡಿ, ಇದು ಎಂಥ ಸಾಂಬಾರು, ದಾಲು, ಟೊಮೆಟೊ ಸಾರು ಅಂಥದ್ದೆಲ್ಲ ಇದ್ದರೆ ಇದನ್ನು ಸೈಡ್ ಡಿಶ್ ಆಗಿ ಸಹ ತೊಗೊಳ್ಬೋದು. ಅಥವಾ ಮಕ್ಕಳಿಗೆ ಸ್ನ್ಯಾಕ್ಸ್ ಥರ ಒಂದು ಬಾಕ್ಸಲ್ಲಿ ಹಾಕಿ ಸ್ಕೂಲಿಗೆ ಸಹ ಕಳಿಸ್ಬೋದು. ಆಗ ತುಂಬ ಸ್ಪೈಸಿಯಾಗಿ ಮಾಡಬೇಡಿ, ಯಾಕಂತೇಳಿ ಸ್ವಲ್ಪ ಬ್ಯಾಲೆನ್ಸ್ಡ್ ಆ ಥರ ಮಾಡಿ. ಯಾಕಂತೇಳಿ ಮತ್ತು ಇನ್ನೊಂದು ಬಾಕ್ಸಲ್ಲಿ ನಾವು ಡ್ರೈ ಫ್ರೂಟ್ಸ್ ಅಥವಾ ಫ್ರೂಟ್ಸ್ ಎಲ್ಲ ಹಾಕಿ ಕೊಡ್ತೇವಲ್ಲ. ನೋಡಿ, ಈ ಥರ ತವಾ ಬಿಸಿ ಮಾಡಿ ಸ್ವಲ್ಪ ಎಣ್ಣೆ ಹಾಕಿ, ನಾನಿಲ್ಲಿ ತೆಂಗಿನೆಣ್ಣೆ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ನೀವು ಕುಕ್ಕಿಂಗ್ ಆಯಿಲ್ ಅಂದರೆ ಸನ್ಫ್ಲವರ್ ಆಯಿಲಲ್ಲಿ ಹಾಕಿ ನೀವು ಮಾಡ್ಕೊಳ್ಬೋದು. ಈಗ ಅಂದರೆ ಲೇಟ್ ಅಂತ ಹೇಳಿದರೆ ಇದು ಸ್ವಲ್ಪ ಫ್ರೈ ಆಗಲಿಕ್ಕೆ ಸ್ವಲ್ಪ ಲೇಟ್ ಆಗ್ತದೆ. ಹೈ ಫ್ಲೇಮಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ ಇದು. ಮೀಡಿಯಮ್ ಮತ್ತು ಲೋ ಫ್ಲೇಮ್ ಮಿಡ್ಲಲ್ಲಿ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗ್ತದೆ. ಫ್ರೆಂಡ್ಸ್, ನಾನೀಗಾಗಲೇ ನಿಮಗೆ ಇದರಲ್ಲಿ ಕಮ್ಯುನಿಟಿ ಇದರಲ್ಲಿ ನಾನೊಂದು ಮೆಸೇಜ್ ಬಿಟ್ಟಿದ್ದೇನೆ, ಖಂಡಿತ ಚೆಕ್ ಮಾಡಿ ನನಗೆ ರಿಪ್ಲೈ ಮಾಡಿ. ಇದೀಗ ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಕಾಣ್ತಾ ಉಂಟಲ್ಲ, ಸ್ವಲ್ಪ ಲೇಟ್ ಆಗ್ತದೆ ಅಷ್ಟೇ, ಆದರೆ ತಿನ್ನಲಿಕ್ಕೆ ಅಷ್ಟೇ ಟೇಸ್ಟಿಯಾಗಿ ಬರ್ತದೆ. ಖಂಡಿತ ಟ್ರೈ ಮಾಡಿ ನೀವು. ನಾನು ನೋಡಿ ಪುನಃ ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೇನೆ. ಇಲ್ಲಿ ಜಾಸ್ತಿ ಎಣ್ಣೆ ಸಹ ಯೂಸ್ ಆಗೋದಿಲ್ಲ, ಸ್ವಲ್ಪ ಸ್ವಲ್ಪ ಸಾಕಾಗ್ತದೆ ಎಣ್ಣೆ. ನಾನು ಆವಾಗಲೇ ಹೇಳಿದಾಗೆ ಸ್ವಲ್ಪ ಲೇಟು ಅಂದರೆ ಅದನ್ನು ಫ್ರೈ ಮಾಡೋ ತನಕ, ಅಂದರೆ ಬೇಯೋದು ಬೇಗ ಆಗ್ತದೆ, ಅಂದರೆ ನಾವು ಬಿಸಿನೀರಲ್ಲೆಲ್ಲ ಹಾಕಿ ಇಡ್ತೇವಲ್ವ, ಆದರೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರಬೇಕಂತೇಳಿಗೋಸ್ಕರ ಸ್ವಲ್ಪ ಲೇಟ್ ಆಗ್ತದೆ. ಸ್ವಲ್ಪ ಲೇಟ್ ಆದರೂ ತೊಂದರೆ ಇಲ್ಲ, ಅಷ್ಟೇ ರುಚಿಯಾಗಿ ಸಹ ಬರ್ತದೆ ಅದು. ನಿಮಗೆ ಸ್ವಲ್ಪ ಬೇಗ ಆಗಬೇಕಂತೇಳಿ ನಾನು ಆಗಲೇ ಹೇಳಿದಾಗೆ ನಿಮಗೆ ಕಾರ್ನ್ಫ್ಲೋರ್ ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟೆಲ್ಲ ಮಿಕ್ಸ್ ಮಾಡಿ ನೀವು ಡೀಪ್ ಫ್ರೈ ಮಾಡಿಕೊಂಡ್ರೆ ಇನ್ನೂ ಸಹ ಬೇಗ ಆಗ್ತದೆ. ಖಂಡಿತ ನನಗೆ ರಿಪ್ಲೈ ಕೊಡ್ತೀರಲ್ವ, ನಾನು ಏನು ನಿಮಗೆ ಮೆಸೇಜ್ ಮಾಡಿದ್ದೇನೆ ಅದನ್ನು ನನಗೆ ಖಂಡಿತ ಅದಕ್ಕೊಂದು ಆನ್ಸರ್ ಮಾಡಿ. ಹಾಗೆಯೇ ನಿಮ್ಮ ಸಪೋರ್ಟು ಯಾವಾಗಲೂ ಇದೇ ಥರ ಇರ್ತದೆ ಅಂದ್ಕೊಳ್ತೇನೆ ನಾನು. ಖಂಡಿತ ಮನೇಲಿ ಟ್ರೈ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you.